ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Beena Chandru. ನಾನು ಈ ದಿನ ಗೊಜ್ಜವಲಕ್ಕಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಕೊಬ್ಬರಿ ತುರಿ, ಎಳ್ಳಿನ ಒಂದು ಸ್ವಲ್ಪ ಗುದ್ದಿಟ್ಕೊಳ್ಳೋದು, ಪೌಡರ್ ಅಂತಲೇ ಏನಲ್ಲ, ಎಳ್ಳು ಸ್ವಲ್ಪ, ಆಮೇಲೆ ಕರಿಬೇವು, ಒಣಮೆಣಸಿನ್ಕಾಯಿ, ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು. ಮೊದಲಿಗೆ ನಾವು ಅವಲಕ್ಕಿನ ತೊಗೊಂಡು ಅದನ್ನು ಒಂದು ಇದರಲ್ಲಿ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿಗೆ ಹಾಕಿಬಿಟ್ಟು ಜಾರಿಗೆ ಹಿಂಗೆ ಆನ್ ಮಾಡಿ ಆಫ್ ಮಾಡಿಬಿಡ್ಬೇಕು. ಆಗ ಅದು ಸಡನ್ನಾಗಿ ಈ ಥರ ತರತರಿಯಾಗಿ ಆಗಿರುತ್ತೆ. ಇವಾಗ ಒಂದು ನಿಂಬೆಹಣ್ಣು ಗಾತ್ರದ ಇದನ್ನು ತೊಗೊಂಡಿದ್ನಲ್ಲ ಹುಣಸೆಹಣ್ಣು, ಅದನ್ನು ನೆನೆಸಿ ಇಟ್ಕೊತಾ ಇದ್ದೀನಿ. ಇವಾಗ ನಾನು ಅವಲಕ್ಕಿನ ಚೆನ್ನಾಗಿ ತೊಳೆದಿಟ್ಕೋಬೇಕು. ಅವಲಕ್ಕಿನ ನೆನೆಸಿ ಬೇಯಿಸಿ ಅದು ಕುಟ್ಟಿ ಮಾಡಿರ್ತಾರಲ್ವ, ಅದಕ್ಕೆ ಆ ಟೈಮಲ್ಲಿ ಏನು ಇದೆಲ್ಲ ಹೊಟ್ಟೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ತೆಗಿಲಿಕ್ಕೆ ನಾವು ಚೆನ್ನಾಗಿ ತೊಳ್ಕೊಂಡು ಅದನ್ನ ಹಿಂಡಿ ಹಿಂಡಿ ಇಟ್ಕೋಬೇಕು. ಇಲ್ಲಾಂದರೆ ನೀರು ಅಬ್ಸರ್ವ್ ಆಗಿಬಿಟ್ಟು ಮುದ್ದೆ ಥರ ಆಗಿಬಿಡುತ್ತೆ. ಮುದ್ದೆ ಥರ ಆಗ್ಬಾರ್ದು, ಈ ಥರ ಉದುದ್ರಾಗಿ ಇರಬೇಕು. ಇವಾಗ ಇನ್ನೊಂದರಲ್ಲಿ ಖಾರದ ಪುಡಿ ಇಟ್ಕೊಂಡಿದ್ದೀನಿ. ನಮ್ಮ ಸಾಂಬಾರು ಪುಡಿ ಏನಿದೆಯೋ ಅದನ್ನೇ ಒಂದು ಸ್ವಲ್ಪ ಉಪ್ಪು ಮತ್ತು ಬೆಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪ್ಯಾನ್ನ ತೊಗೊಳ್ಳೋದು, ಅದಕ್ಕೆ ನಾವು ಹುಣಸೆ ರಸನ ಫಿಲ್ಟ್ರ್ ಮಾಡಿಕೊಂಡು ಹಾಕ್ಕೊಳ್ಳೋದು. ಹುಣಸೆ ಹಣ್ಣೆಲ್ಲ ಚೆನ್ನಾಗಿ ರಸ ಬಿಟ್ಕೊಂಡು ಇದ್ದಿದೆ. ಇದನ್ನು ಫಿಲ್ಟ್ರ್ ಮಾಡಿಕೊಂಡು ಒಂದು ಬಾಣಲಿಗೆ ಹಾಕ್ಕೋಬೇಕು. ಇವಾಗ ಹುಣಸೆ ರಸ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈಗಾಗಲೇ ಹೇಳಿದ್ನಲ್ಲ, ಖಾರದ ಪುಡಿ, ಮನೆ ಸಾಂಬಾರು ಪುಡಿ ಏನಿದೆ, ಬೇಳೆ ಸಾರು ಪುಡಿ, ಆ ಸಾಂಬಾರು ಪುಡಿನೇ ಹಾಕೋದು. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಂಡು ಉಪ್ಪು, ಬೆಲ್ಲ, ಇದಕ್ಕೆ ಉಪ್ಪು, ಹುಳಿ, ಖಾರ, ಬೆಲ್ಲ ಎಲ್ಲ ಸೇರುತ್ತೆ. ಆದ್ದರಿಂದ ಇದೊಂಥರ ರುಚಿಯಾಗಿ ಇರುತ್ತೆ. ಬಾಯಿ ಕೆಟ್ಟೋದಾಗ ಇದನ್ನು ಮಾಡಿಕೊಂಡು ತಿನ್ನಬಹುದು, ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ಆಗು ಮಾಡಿಕೊಂಡು ತಿನ್ನಬಹುದು. ಎಲ್ಲರೂ ಇಷ್ಟಪಡುವಂತಹ ಒಂದು ರೆಸಿಪಿ. ಇವಾಗ ಎಲ್ಲನೂ ಹಾಕ್ಕೊಂಡು ಕುದಿಸ್ತಾ ಇದ್ದೀನಿ. ಇದಕ್ಕೆ 1-2 ಸ್ಪೂನಷ್ಟು ಇದನ್ನು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಟ್ಕೋಬೇಕು ಅಲ್ಲಿವರೆಗೂ ಚೆನ್ನಾಗಿ ತಳ ಹತ್ತದಂಗೆ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ, ತಿರುಗಿಸ್ಕೊತಾ ಇದ್ದೀನಿ. ಹೀಗೆ ಇನ್ನೊಂದು 2-3 ನಿಮಿಷ ಇದು ಮಾಡ್ಕೋಬೇಕು. ರುಚಿ ಕಮ್ಮಿ ಇದೆ ಅಂತ ನಾನು ಇನ್ನೊಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇದೇ ಥರ.
ಇವಾಗ ತುಂಬ ಇದು ಖಾರ ಕುದಿಬೇಕು ಅಂತ ನಿಮಗೆ ಅನಿಸಿದ್ರೆ ಸ್ವಲ್ಪ ನೀರನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುದಿಸ್ಬೋದು, ಕುದಿಸ್ಬೇಕಾಗತ್ತೆ. ಈಗ ನಾನು ಇದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಒಂದು 5 ನಿಮಿಷ, 5-6 ನಿಮಿಷ ಕುದಿಸ್ಕೊತೀನಿ. ತುಂಬ ನೀರು ಹಾಕಿದ್ರೂ ಚೆನ್ನಾಗಿರಲ್ಲ ಗೊಜ್ಜು. ಎಷ್ಟು ನಮ್ಮ ಅವಲಕ್ಕಿಗೆ ಬೇಕೋ ಅಷ್ಟೇ ಇದಾಗಿರಬೇಕು. ನಾನು ಸ್ವಲ್ಪ ನೀರು ಹಾಕ್ಕೊಂಡು ಒಂದು 5 ನಿಮಿಷ ಕುದಿಸ್ಕೊತೀನಿ. ಈಗ ನೀರು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕುದೀಲಿಕ್ಕೆ ಬಿಡೋಣ ಒಂದೆರಡು 3 ನಿಮಿಷ. ಹಾಗೆ ಮಧ್ಯ ತಳ ಹತ್ತದಂಗೆ ನಾನು ಸ್ಟೀಲು ಪಾತ್ರೆ ತೊಗೊಂಡಿರೋದ್ರಿಂದ ತಳ ಹತ್ತಿಬಿಟ್ರೆ ಅಂತ ತಿರುಗಿಸ್ಕೊತಾನೇ ಇದ್ದೀನಿ. ಇವಾಗ ಒಂದು 3-4 ನಿಮಿಷ ಆಗಿದೆ. ಸ್ವಲ್ಪ ನೀರು ಕಮ್ಮಿ ಆಗಬೇಕು, ಕುದ್ಬಿಟ್ಟು ಹಿಂಗಬೇಕು, ಅಲ್ಲಿವರೆಗೂ ಕುದಿಸ್ಕೊಳ್ಳೋಣ. ಒಂದು ಕುದಿ ಬಂದ ತಕ್ಷಣ ನಾವು ಇದನ್ನು ಆಫ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಉಪ್ಪು, ಖಾರ, ಹುಳಿ ಮತ್ತು ಸಿಹಿ ಎಲ್ಲ ಸೇರಿಸಿದ್ದೀವಲ್ವ, ಅದೊಂಥರ ಗಟ್ಟಿಯಾಗಿ ಒಂಥರ ಪಾಕ, ಎಳೆ ಪಾಕ ಬಂದಂಗೆ ಬರ್ತಾ ಇದೆ. ಇವಾಗ ನಾವು ಇದನ್ನು ಆಫ್ ಮಾಡ್ಕೋಬೇಕು. ಆಫ್ ಮಾಡಿಕೊಂಡು ನಾವು ಇನ್ನೊಂದು ಪಾತ್ರೆ ಇಟ್ಕೊಂಡು ಬಾಣಲಿಗೆ ನಾವು ಒಗ್ಗರಣೆ ಹಾಕ್ಕೋಬೇಕಾಗತ್ತೆ. ಇದನ್ನು ಒಂದು ಸೈಡು ತೆಗೆದು ಇಟ್ಕೊಂಬಿಡೋಣ. ಒಂದು ಸೈಡ್ ತೆಗೆದಿಟ್ಕೊಂಡು ಇನ್ನೊಂದು ಬಾಣಲಿ ತೊಗೊಂಡು ಅದಕ್ಕೆ ನಾವು ಈಗಾಗಲೇ ಇಂಗ್ರೀಡಿಯೆಂಟ್ಸ್ ಹೇಳಿದ್ನಲ್ಲ, ಅದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ನಾವು ಒಗ್ಗರಣೆ ಕೊಡಬೇಕಾಗುತ್ತೆ. ಈಗ ಸೈಡಲ್ಲಿ ಇಟ್ಕೊತಾ ಇದ್ದೀನಿ ಇದನ್ನು. ಪಾತ್ರೆ ಒಂದು ಬಾಣಲಿ ತೊಗೊಂಡಿದ್ದೀನಿ. ಇದಕ್ಕೆ ಮೊದಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಮುಂದಾಗೆ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಮೊದಲಿಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟ್ಪಟ ಅಂತ ಸಿಡಿದ್ಮೇಲೆ ಇದಕ್ಕೆ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಯಾಕಂದರೆ ಕಡಲೆಕಾಯಿ ಬೀಜ ಹೆಚ್ಚು ಹೊತ್ತು ಅದು ಫ್ರೈ ಆಗಬೇಕಾಗುತ್ತಲ್ಲ, ಅದಕ್ಕೆ ಫಸ್ಟೇ ಹಾಕ್ತಾಯಿದ್ದೀನಿ. ಕಡಲೆಕಾಯಿ ಬೀಜನ ಎಣ್ಣೆಲೆಲ್ಲ ಫ್ರೈ ಮಾಡಿದ್ಮೇಲೆ ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟಾಗಿ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಹಾಕ್ಕೋಬೇಕಾಗತ್ತೆ. ಇನ್ನೊಂಚೂರು ಫ್ರೈ ಆಗಿಬಿಡ್ಲಿ ಕಡಲೆ ಬೀಜ, ಅದು ಚೆನ್ನಾಗಿ ಕ್ರಿಸ್ಪಿಯಾಗಿರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟ್ ಇಂಗ್ರೀಡಿಯೆಂಟು ಕಡಲೆಬೇಳೆ, ಉದ್ದಿನಬೇಳೆ ಅದನ್ನೆಲ್ಲ ಹಾಕ್ಕೊಳ್ಳೋಣ ಬನ್ನಿ. ಇವಾಗ ನಾನು ಇದಕ್ಕೆ ಕಡಲೆಬೇಳೆ ಹಾಕ್ತೆ.
ನಂತರ ಉದ್ದಿನಬೇಳೆನೂ ಹಾಕ್ತಾಯಿದ್ದೀನಿ. ಇದನ್ನು ಒಂದೆರಡು ನಿಮಿಷ ಎಣ್ಣೆಯಲ್ಲೇ ಫ್ರೈ ಆದರೆ ಸಾಕು, ಬೇಗ ಆಗೋಗುತ್ತೆ ಇವೆರಡು, ಹೆಚ್ಚೆಚ್ಚು ಸಮಯ ಏನು ಬೇಕಾಗಿಲ್ಲ. ಇದನ್ನೆರಡನ್ನೂ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಒಣಮೆಣಸಿನ್ಕಾಯಿನ ಈಗಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ ಮುರಿದು, ಆ ಒಣಮೆಣ್ಸಿನ್ಕಾಯಿನೂ ಸಹ ಇದಕ್ಕೆ ಸೇರಿಸ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿ ಸೇರಿಸ್ಕೊಂಡು ಇವಾಗ ಇದಕ್ಕೆ ಕರಿಬೇವು ಸಹ ಆ್ಯಡ್ ಮಾಡ್ಕೋಬೇಕು. ಕರಿಬೇವಿನ ಸೊಪ್ಪು ಜಾಸ್ತಿ ಹಾಕಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ ಪರಿಮಳ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ನಾವು ಈಗಾಗಲೇ ಉಪ್ಪು ಹುಳಿ ಖಾರ ಎಲ್ಲ ಹಾಕಿರೋದ್ರಿಂದ ನಮಗೆ ಸ್ವಲ್ಪ ಒಗ್ಗರಣೆ ಘಮಲು ಬರಲಿ ಅಂತ ನಾನು ಒಣಮೆಣಸಿನ್ಕಾಯಿ ಹಾಕ್ತಾಯಿರೋದು. ಅದೇ ಒಂದು ಟೇಸ್ಟ್ ಕೊಡುತ್ತೆ ಇದಕ್ಕೆ. ಈಗ ಕರ್ಬೇವಿನ ಸೊಪ್ಪು ಹಾಕಿದೆ. ಇದು ನಮ್ಮ ಮನೆಯಲ್ಲೇ ಬೆಳೆದಂತಹ ಕರ್ಬೇವಿನ ಸೊಪ್ಪು. ಇದನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಆ ನಂತರ ಇವಾಗ ಇದಕ್ಕೆ
ನಾವು ತುರಿದು ಇಟ್ಕೊಂಡಿರೋಂತಹ ಕೊಬ್ಬರಿ ತುರಿ, ಆಮೇಲೆ ಎಳ್ಳಿನ ಇದು ಸ್ವಲ್ಪ ಎಳ್ಳನ್ನು ಗುದ್ಕೊಂಡಿದ್ದೀವಲ್ಲ ಆ ಎಳ್ಳಿಂದು ಇದು ಎರಡನ್ನೂ ಹಾಕ್ಕೊಂಡು ಫೈನಲಾಗಿ ಇದನ್ನು ಫ್ರೈ ಮಾಡಬೇಕು. ಎಲ್ಲ ಚೆನ್ನಾಗಿ ಕ್ರಿಸ್ಪಿಯಾಗಿ ಎಲ್ಲ ಎಣ್ಣೆಯಲ್ಲೇ ಫ್ರೈ ಆಗಿದೆ. ಕೊಬ್ಬರಿನೇನೆ ಹೆಚ್ಚೊತ್ತು ಫ್ರೈ ಮಾಡೋ ಅಗತ್ಯ ಇಲ್ವಲ್ಲ, ಒಂದೆರಡು ನಿಮಿಷ ಹಿಂಗೆ ಎಣ್ಣೆಯಲ್ಲಿ ತಿರುಗಿಸ್ಕೊಂಡು ಈ ಒಗ್ಗರಣೆ ಮಾಡ್ಕೊಂಡಿರೋದನ್ನು ನಾವು ಅಲ್ಲಿಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಆಯಿತು ಎಲ್ಲ ಒಗ್ಗರಣೆ ಇಳಿಸ್ಕೊಂಬಿಡೋಣ. ಇವಾಗ ನಾವು ಇದನ್ನು ಇವಾಗ ನಾವು ಈ ಇದು ಮಾಡ್ಕೊಂಡ್ವಲ್ಲ ಎಮಲ್ಷನ್, ಇದರದ್ದು ಗೊಜ್ಜು ಥರ ಹುಳಿ ಉಪ್ಪು ಖಾರ ಎಲ್ಲ ಹಾಕಿ ಇದಕ್ಕೇ ನಾವು ತೊಳೆದಿಟ್ಕೊಂಡಂತಹ ಅವಲಕ್ಕಿನೂ ಸಹ ಸೇರಿಸ್ಕೋಬೇಕು. ಎಲ್ಲ ಉದುದ್ರಾಗಿ ಆಗಿದೆ. ಗಟ್ಟಿ ಇದ್ದರೆ ಅದನ್ನ ಉದುರು ಪುಡಿ ಮಾಡಿ ಹಿಂಗೆ ಹಾಕ್ಕೋಬೇಕು. ಇದು ಫುಲ್ಲು ಅವಲಕ್ಕಿ ಫುಲ್ ನೆಂದಿರಬಾರ್ದು, ಬೇಗ ತೊಳೆದು ಎತ್ತಿಟ್ಕೊಂಡ್ಬಿಡ್ಬೇಕು. ಈ ಗೊಜ್ಜೊಳಗೆ ಹಾಕಿದಾಗ ನೀರು ಅಬ್ಸರ್ವ್ ಮಾಡಿಕೊಂಡು ಮುದ್ದೆ ಹಂಗಾಗತ್ತೆ. ಅದಕ್ಕೆ ಫುಲ್ಲು ಅದು ಇದಾಗಿರಬಾರ್ದು, ಇನ್ನೂ ಒಂದು ಸ್ವಲ್ಪ ಗಟ್ಟಿ ಇರಬೇಕು ಅವಲಕ್ಕಿ. ಆಗಲೇ ಎತ್ತಿಟ್ಕೊಂಬಿಡಿ. ಆ ಅವಲಕ್ಕಿನ ನಾವು ಇವಾಗ ಗೊಜ್ಜಿನಲ್ಲಿ ಹಾಕಿದಾಗ್ಲೂ ಗೊಜ್ಜಿನಲ್ಲಿರೋ ನೀರಿನ ಅಂಶನ ಅದು ಹೀರ್ಕೊಳ್ಳುತ್ತೆ. ಅದನ್ನೆಲ್ಲ ನೀವು ನೋಡಿಕೊಂಡು ಅಂದಾಜು ಮೇಲೆ ಮಾಡ್ಕೋಬೇಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೂ ನಾವು ಈಗ ಒಗ್ಗರಣೆ ಮಾಡ್ಕೊಂಡ್ವಲ್ಲ ಇದನ್ನು ಸಹ ಸೇರಿಸ್ಕೊಬೇಕು. ಇದನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಇದನ್ನು ಕಲಿಸ್ಕೊಬೇಕು.
ಈಗ ಕೆಳಗಡೆ ಇರೋದ್ರ ಮೇಲೆ ಮಾಡಿ ನೀಟಾಗಿ ಕಲಸೋಣ. ಇದರಲ್ಲಿರೋಂಥ ಎಣ್ಣೆ ಅಂಶನೂ ಸಹ ಇದಕ್ಕೆ ಎಲ್ಲ ಅದಕ್ಕೆ ಒಂದು ಸ್ವಲ್ಪ ಅವಲಕ್ಕಿ ಹಾಕಿ ಎಲ್ಲ ಕ್ಲೀನಾಗಿ ಇದು ಮಾಡಿ ಈ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮುದ್ದೆ ಥರ ಏನು ಆಗ್ತಾಯಿಲ್ಲ, ಓಕೆ, ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡ್ರೆ ಗೊಜ್ಜು ಅವಲಕ್ಕಿ ಚೆನ್ನಾಗಿದೆ. ಇದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ತಿನ್ನಬಹುದು. ಮತ್ತು ನಮಗೆ ಬಾಯಿ ಕೆಟ್ಟೋಗಿದೆ ಅಂದಾಗ ಈ ಗೊಜ್ಜು ಅವಲಕ್ಕಿ ಮಾಡ್ಕೊಂಡು ತಿಂದರೆ ಬಾಯಿ ತುಂಬ ಟೇಸ್ಟಾಗಿ ಬರುತ್ತೆ. ನೋಡಿ, ಅವಲಕ್ಕಿ ಎಷ್ಟು ಚೆನ್ನಾಗಿ ರೆಡಿ ಇದೆ. ವೀಕ್ಷಕರೇ, ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. Thank you.